ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿಯಲ್ಲಿ ಭೀಕರ ಅಪಘಾತ ಸಂಭವಿಸಿದ್ದು, ಕಾರಿನ ಮೇಲೆ ಬಿದ್ದ ಕಾಂಕ್ರೀಟ್ ಮಿಕ್ಸರ್ ಲಾರಿ ಬಿದ್ದಿರುವ ಘಟನೆ ಜರುಗಿದೆ. ಬೆಳಗಾವಿಯ ಪುಣೆ ಬೆಂಗಳೂರು ಹೆದ್ದಾರಿಯಲ್ಲಿ ಈ ಘಟನೆ ಸಂಭವಿಸಿದ್ದು, ಅದೃಷ್ಟವಶಾತ್ ಕಾರಲ್ಲಿ ಇದ್ದ ಪರಪ್ಪ ಬಾಳಿಕಾಯಿ, ನಿಂಗಪ್ಪ ಕೊಪ್ಪದ ಎಂಬ ಇಬ್ಬರು ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ವೇಗವಾಗಿ ಬರ್ತಾ ಇದ್ದ ಕಾಂಕ್ರೀಟ್ ಮಿಕ್ಸರ್ ಲಾರಿಯೊಂದು ಚಲಿಸ್ತಾ ಇದ್ದ ಕಾರಿನ ಮೇಲೆ ಪಲ್ಟಿಯಾಗಿದೆ. ಪರಿಣಾಮ ಕಾರು ನಜ್ಜುಗುಜ್ಜಾಗಿದ್ದು, ಅದೃಷ್ಟವಶಾತ್ ವ್ಯಾಗನರ್ ಕಾರಲ್ಲಿ ಇದ್ದ ಇಬ್ಬರು ಸಣ್ಣ ಪುಟ್ಟ ಗಾಯಗಳೊಂದಿಗೆ ಪಾರಾಗಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಕಾರಲ್ಲಿ ಇದ್ದ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ಇನ್ನು ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಸೋಮಶೇಖರ್.
ಘಟನೆ ಅವರು ಇಲ್ಲಿ ಶೋರೂಮ್ ಹೋಗ್ಬೇಕಂತ ಬಂದು ನಿಂತಿದಾರೆ. ಇಬ್ರು ಧಾರವಾಡದಿಂದ ಬಂದಾರೆ. ಒಬ್ಬನ ಹೆಸರು ಪರಪ್ಪ ಬಾಳಿಕಾಯಿ, ಇನ್ನೊಬ್ರು ನಿಂಗಪ್ಪ ಕೊಪ್ಪರ್ ಅಂತ ಹೇಳಿ.
ಎಲ್ಲಿ
ಅವ್ರು ಧಾರವಾಡದವರು. ಇಲ್ಲೇ ಶೋರೂಮ್ ಇದೆ, ಹೋಗ್ಬೇಕಂತ ಬಂದು ಸೈಡಿಗೆ ನಿಂತಾರೆ. ಅವಾಗ ಇದು ಸ್ಪೀಡ್ ಆಗಿ ಬಂದು ಸಿಮೆಂಟ್ ಲಾರಿ ಮ್ಯಾಗೆ ಬಿದ್ದು ಗಾಯ ಹೊಂದಿದ್ರು. ಈ ತಮ್ಮ ಮುಂದೆ ಅಲ್ಲಿ ಕಳಿಸ್ಕೊಟ್ಟಿದ್ದಾರೆ ಆಸ್ಪತ್ರೆಗೆ.
ಏನಕ್ಕೆ ಬಹಳ ಗಂಭೀರವಾಗಿ?
ಒಬ್ಬ ಒಬ್ಬನಿಗೆ ಸ್ವಲ್ಪ ಗಾಯ ಇದೆ, ಇನ್ನೊಬ್ರಿಗೆ ಏನಾಗಿಲ್ಲ. ಅವ್ನು ನೋಡ್ಬೇಕು ಬಂದು ನೋಡಿರ್ತಾವ.
ಹಂಗ ನೋಡಿದ್ರೆ, ಘಟನೆ ನೋಡಿದ್ರೆ ಏನಂತೀರಿ ಸರ್?
ಇಷ್ಟೇ ಇನ್ಸಿಡೆಂಟ್. ಅದು ಭಗವಂತ ಕಾಪಾಡೋಣ ಇಬ್ಬರಿಗೆ.
ಹಾ.
ಎಸ್, ಆಮೇಲೆ ಜನ ಎಲ್ಲ ಸಹಾಯ ಮಾಡಿದಾರೆ.
ಹಾ.
ಅವ್ರ ಕ್ರೇನ್ ಇಮಿಡಿಯೇಟ್ ಆಗಿ ಬಂತು.
ಹಾ.
ಆಮೇಲೆ ಪೊಲೀಸರು, ಫೈರ್ ಡಿಪಾರ್ಟ್ಮೆಂಟ್ ಎಲ್ಲರೂ ಸೇರಿ ಅವ್ರು ರೆಸ್ಕ್ಯೂ ಮಾಡಿದ್ರು.
ದೂರು ದಾಖಲ ದೂರು ದಾಖಲಾಗಿದೆ?
ಇನ್ನೂ ಆಗಿಲ್ಲ, ಈಗ ಜಸ್ಟ್ ಆಗೈತಿ ಇನ್ಸಿಡೆಂಟ್.
ಸರ್, ನೀವು ಅನ್ಕೊಂಡಂಗ ಕಾರ್ಯಾಚರಣೆ ಆಗಿದ್ದು ಬದುಕೊಂದ್ರ ಅಂತ?
ಕಾರ್ಯಾಚರಣೆ ಬಹಳ ಜಲ್ದಿ ಆಗಿದೆ, important.
Okay sir, thank you.
Concrete mixer ಪಲ್ಟಿ ಆಗಿದೆ ವ್ಯಾಗನಾರ್ ಕಾರ್ನಲ್ಲಿ. ಸೊ ನಾವು ನಮ್ದು ಕ್ರೇನ್ उधर भेजे पूरा, तो पांच मिनट में वो क्रेन उठा के मैन्युअली कार वगैरह खींच के दो लोग को रेस्क्यू किया है। दोनों लोग सेफ है, कुछ प्रॉब्लम नहीं है। तो अभी हुआ है, दोनों लोग सेफ है।
ये कितने बजे हुआ बोलो?
ये अभी एक घंटा पहले हुआ है।
और कोई इंजरी?
कोई मेजर इंजरी नहीं है। टाइमली काम किया तो वो हो गया सब ठीक। अगर थोड़ा और लेट होता तो शायद वेट की वजह से और कार दब दब के सफोकेशन हो के शायद वो दोनों लोग का भी डेथ हो सकता था, लेकिन वो टाइमली काम करने से दोनों लोग का जान बच गया है।
एक्सीडेंट कैसा हुआ है पता है?
ये शायद पीछे का टायर वगैरह हवा थोड़ा कम था, तो गाड़ी में माल वगैरह लोड था ना, तो ऑटोमेटिकली थोड़ा रोड भी कैसा फ्लैट नहीं है, थोड़ा ऊपर नीचे है, वो हिसाब से गाड़ी पलटी मारा है वो।
ಈಗ ನೀವೇನು ಕಂಪ್ನಿದವರ?
पठान क्रेन।
ನಿಮ್ದೇನಾ ಕಂಪ್ನಿ?